ಹಾಯ್, ಹಲೋ, ನಮಸ್ಕಾರ, welcome and welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
And ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ನಾನು ಸೂಪರ್ ಆಗಿದ್ದೀನಿ. ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಇರ್ಬೋದು, because ನಮ್ಮ ಮನೆಯಲ್ಲಿ ಹೊರಗಡೆ ಅದೆಲ್ಲ ಅಡ್ವರ್ಟೈಸ್ಮೆಂಟ್ ಏನೇನೋ ನನ್ನ ವಾಯ್ಸ್ ಕೇಳ್ತಾ ಇದೆಯಲ್ಲ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನೀವು ತಮ್ಮನೆಲ್ಲ ನೋಡಿರೋ ಹಾಗೆ Grow Bags, ನೀವೆಲ್ಲ ಈಗಾಗಲೇ ರೀಲ್ಸ್ ಮತ್ತು ಶಾರ್ಟ್ಸಲ್ಲೆಲ್ಲ ನೋಡಿರ್ತೀರ ಈ ಒಂದು ಗ್ರೋ ಬ್ಯಾಗ್ಸ್ಗಳನ್ನ. ಆ್ಯಂಡ್ ಈ ಒಂದು ಗ್ರೋ ಬ್ಯಾಗ್ಸ್ನ ನಿಮ್ಗೆ ಗೊತ್ತಿರತ್ತೆ ಏನಂತ. ಸೊ ನಾನು ಇದರಲ್ಲಿ ಗಿಡಗಳನ್ನ ಹಾಕೋಣ ಅಂತ ನಾನು ಇದನ್ನ ಆರ್ಡ್ರ್ ಮಾಡಿದ್ದೆ ಮೀಶೋಯಿಂದ. ತುಂಬ ಆಫರಬಲ್ ಪ್ರೈಸಲ್ಲಿ ನಂಗೆ ಸಿಕ್ತು ಆ್ಯಂಡ್ ತುಂಬ ಚೆನ್ನಾಗಿದೆ ಕೂಡ. ಅದಕ್ಕೋಸ್ಕರ ನಾನು ಮಣ್ಣು ತೊಗೊಬರೋಕ್ಕೆ ಹೋಗಿದ್ದೆ. ಮಣ್ಣು ತೊಗೊಬಂದು ಆ್ಯಂಡ್ ಈಗ ಇದರಲ್ಲಿ ಗಿಡಗಳನ್ನ ಹಾಕ್ತೀನಿ. ಗಿಡಗಳು ಹಾಕೋಕ್ಕೆ ಅದ್ರದ್ದು ಬೀಜಗಳನ್ನೂ ಕೂಡ ನಾನು ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದೆ. ಅದು ಕೂಡ ತುಂಬ ಆಫರ್ಡಬಲ್ ಪ್ರೈಸಲ್ಲಿ ಸಿಕ್ತು. ನಿಮಗೆ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಬೇಕಾದರೆ ಚೆಕ್ ಮಾಡಿ. ಈ ಗ್ರೋ ಬ್ಯಾಗ್ಸ್ದು ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಇದರಲ್ಲಿ ಈಗ ನಾನು ಮಣ್ಣು ಹಾಕ್ಬಿಟ್ಟು ಬೀಜಗಳನ್ನ ಹಾಕಬೇಕು, ತರಕಾರಿ ಬೀಜಗಳನ್ನ ಮತ್ತು ಕೆಲವೊಂದು ಹಣ್ಣಿನ ಬೀಜಗಳನ್ನ ನಾನು ಆರ್ಡ್ರ್ ಮಾಡಿದ್ದೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಅಷ್ಟೇ. ಆ್ಯಂಡ್ ಗಿಡಗಳನ್ನ ಹಾಕೋಣ ಇದರಲ್ಲಿ. ಓಕೆ, ಮಣ್ಣು ಅಣ್ಣ ಅವರು ತುಂಬ ಹೆಲ್ಪ್ ಮಾಡಿದ್ರು ನನಗೆ. ಅದರಲ್ಲಿ ಹಾಕಿ ಚೀಲದಲ್ಲಿ ಹಾಕ್ಕೊಟ್ಟು ಅವರೇ ನನ್ನ ಗಾಡೀಲಿ ಇಟ್ಕೊಟ್ರು. ತುಂಬ ಚೆನ್ನಾಗಿದೆ, ಕೆಮ್ಮಣ್ಣಲ್ಲಿ ಚೆನ್ನಾಗಿತ್ತು ಅಂತ ನಾನು ತೊಗೊಬರಕ್ಕೆ ಹೋಗಿದ್ದೆ ಅಷ್ಟೇ. ಈಗ ಇದನ್ನ ಇದರಲ್ಲಿ ಮಣ್ಣು ಹಾಕ್ಬಿಟ್ಟು ಬೀಜಗಳನ್ನ ಹಾಕೋಣ ಬನ್ನಿ. ಆ್ಯಂಡ್ ನನ್ನ ಒಂದು ಜಾಕೆಟ್ ಬಗ್ಗೆ ನಾನು ಹೇಳಲೇಬೇಕು. ಇದು ನನ್ನ ಅಮ್ಮನ ಜಾಕೆಟ್, ನನಗೆ ಜಾಕೆಟ್ ತೊಗೊಂಬಂದಿದ್ದೆ ಅಲ್ವಾ ನನ್ನ ಅಕ್ಕ. ಅದ್ರ ಜೊತೆನೆ ಈ ಒಂದು ಜಾಕೆಟ್ನ ತಂದಿದ್ಲು. ಆ್ಯಂಡ್ ಇದ್ರದ್ದು ಕ್ವಾಲಿಟಿ ಸಖತ್ತಾಗಿದೆ. ಬಟ್ ನನ್ನ ಅಮ್ಮ ಯೂಸ್ ಮಾಡ್ತಾರೆ, ಬಟ್ ನಾನು ಹಾಕೊಂಡ ಸ್ವಲ್ಪ ಶೋಕಿ ಮಾಡ್ತೀನಿ ಅಷ್ಟೇ. ಆ್ಯಂಡ್ ಈಗ ಮಣ್ಣು ಹಾಕಬೇಕು, ಅದಕ್ಕೆ ಮಣ್ಣು ತುಂಬಿ ಬೀಜ ಹಾಕ್ಬೇಕು. ಮಣ್ಣು ಏನಾಗಿದೆ ಅಂದ್ರೆ ಗಟ್ಟಿ ಇದೆ. ಆ ಅಣ್ಣ ಹೇಳ್ದ, ಗಟ್ಟಿ ಇದೆ ಅಮ್ಮ, ಮನೆಗೆ ಹೋಗಿ ನೀವು ಪುಡಿ ಮಾಡ್ಕೋಬೇಕು ಅಂತ. ಈಗ ಪುಡಿ ಮಾಡೋದೊಂದು ಪ್ರಾಸೆಸ್ ಆಗುತ್ತೆ ಅನ್ಸುತ್ತೆ. ಕುಟ್ಟಬೇಕಾ? ನನಗೆ ಹೆಂಗೆ ಅಂದರೆ ಪರ್ಸ್ನಲಿ ನನಗೆ ತರಕಾರಿಗಳು, ಹಣ್ಣುಗಳು ಒಂಥರ ಹೆಂಗೆ ನರ್ಸರಿ ಥರ ಮಾಡಿಕೊಂಡು ಮನೇಲೇ ಬೆಳೆದು ಅದನ್ನು ಫ್ರೆಶ್ ಆಗಿ ಕಿತ್ಕೊಬಂದು ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಫುಲ್ ಇಷ್ಟ ಆಗುತ್ತೆ.
ಹೂವಿನ ಗಿಡನೂ ಇಷ್ಟ, ಬಟ್ ನಮ್ಮಮ್ಮಂಗೆ ತುಂಬ ಇಷ್ಟ ಹೂವಿನ ಗಿಡಗಳು. ಬಟ್ ನಂಗೆ ಪರ್ಸ್ನಲಿ ಆ ಥರ ಹೂವಿನ ಗಿಡಗಳು ಬೆಳೆಸ್ಬೇಕು ಅಂತ ಇಲ್ಲ. ನಮ್ಮಮ್ಮ ಮುಂದ್ಗಡೆ ಅಷ್ಟು ಹೂವಿನ ಗಿಡ ಹಾಕಿದ್ದಾರೆ. ಬಟ್ ನನಗೆ ತರಕಾರಿಗಳನ್ನ ಬೆಳೆದು ಮನೇಲಿ ಫ್ರೆಶ್ ಆಗಿ ಹೋಗಿ ತರಕಾರಿ ಬಿಟ್ಟಿದೆ ಅಂತ ಅಂದು ಕಿತ್ಕೊಂಡು ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ನೋಕೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಈಗ ಹಾಕ್ತಾ ಇರೋ ಫಸ್ಟ್ ತರಕಾರಿಗಳನ್ನ ಒಂದು ಲೇಡೀಸ್ ಫಿಂಗರ್ ಅಂದರೆ ಬೆಂಡೆಕಾಯಿ ಹಾಕ್ತಾ ಇದ್ದೀನಿ, ಆ್ಯಂಡ್ ಇನ್ನೊಂದು ಬದನೆಕಾಯಿ ಬೀಜ ಅದೊಂದು ಹಾಕ್ತಾ ಇದ್ದೀನಿ, ಆ್ಯಂಡ್ ಪಾಲಕ್ ಸೊಪ್ಪು, ಮತ್ತು ಟೊಮೆಟೊ, ಹಸಿಮೆಣಸಿನ್ಕಾಯಿ, ಆಮೇಲೆ ಇದು ಕೊತ್ತಂಬರಿ ಸೊಪ್ಪು. ನನ್ನ ಅಕ್ಕ ನಕ್ಲು ಈ ಕೊತ್ತಂಬರಿ ಸೊಪ್ಪಿನ ಬೀಜ ಮನೇಲಿ ಕೊತ್ತಂಬರಿ ಕಾಳನ್ನೇ ಹಾಕಿದ್ರೆ ಕೊತ್ತಂಬರಿ ಬೆಳೆಯುತ್ತಲ್ಲ ಅಂತ. ಆ ಥರ ಅದು ಮಣ್ಣೆಲ್ಲ ತೆಗೆದು ಹಾಕೋಕ್ಕೆ ತುಂಬ ಸ್ವಲ್ಪ ಲೇಟ್ ಆಯಿತು. ಈಗ ಈ ಬೀಜಗಳನ್ನ ಅದರಲ್ಲಿ ಗಿಡ ಗಿಡದಲ್ಲಿ ಹಾಕೋಣ ಬನ್ನಿ. ಮುಂದೆ ಒಂದಿನ ಆದರೆ ನನಗೆ ಒಂದು ಅರ್ಧ ಎಕರೆ ಒಂದು ಎಕರೆ ಜಾಗ ತಗೊಂಡು ಈ ಥರ ತರಕಾರಿ ಎಲ್ಲ ಬೆಳೆದು ಮನೆಯಲ್ಲಿ ಮಾಡ್ಕೊಂಡು ತಿನ್ನೋ ಒಂದು ಆಸೆ ಕನಸಿದೆ. ನೋಡೋಣ, ಈಗ ಸದ್ಯ ಮನೇಲಿ ಪಾಟಲ್ಲಿ ಬೆಳೆಯೋಣ ಬನ್ನಿ. ಇದು ಒಂದು ಬಕೆಟಲ್ಲಿ ಮಣ್ಣಿತ್ತು, ಅದರಲ್ಲೊಂದು ಹಾಕ್ತೀನಿ. ಅಲ್ಲೊಂದು ಮಣ್ಣಾಗ್ಬಿಡುತ್ತೆ ಅಂತ ಎಲ್ಲ ನಾನು ಅಲ್ಲಿ ಇಟ್ಟಿದ್ದೆ. ನೀರು ಹಾಕಿದ್ದೀನಿ ಚೆನ್ನಾಗಿ. ಇದ್ರಲ್ಲೇ ಕೊತ್ತಂಬರಿ ಸೊಪ್ಪು ಇಷ್ಟು ಬರುತ್ತಲ್ವಾ, ಅದಕ್ಕೆ ಇದ್ರಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಅದೇನು ಇಷ್ಟೊತ್ತು ನಮ್ಮಮ್ಮ ಬರಲಿಲ್ಲ, ಈಗ ಬಂದ್ರು ನಮ್ಮಮ್ಮ ನಂಗೆ ಹೆಲ್ಪ್ ಮಾಡಕ್ಕೆ. ಇನ್ನೊಂದೆರಡು ಬಕೆಟು ಪಾಟ್ ತಂದು ಇದ್ರಲ್ಲೂ ಹಾಕು ಅಂತ ಬರ್ತಾರೆ. ಕೆಲಸ ಮಾಡ್ತಿದ್ರೆ ಇನ್ನು ಮಾಡು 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 ಅಂತಾರೆ ನಮ್ಮಮ್ಮ. ಸೊಳ್ಳೆ. ಹ್ಮ್ ಇದು ಬೆಂಡೆಕಾಯಿ. ಲೇಡೀಸ್
ಲೇಡಿ.
ಲೇಡಿ ಅಲ್ಲ ಮಮ್ಮಿ, ಲೇಡೀಸ್ ಫಿಂಗರ್. ಇದಕ್ಕೆ ಇನ್ನು ಸ್ವಲ್ಪ ಮಣ್ಣು ಹಾಕ್ಬೇಕಲ್ವ ಮಮ್ಮಿ, ಟೈಮ್ ಆಗ್ತದೆ. ಒಂದು ಆರು ಗಂಟೆಗಾರ ಹೋಗ್ತೀನಿ. ಟೊಮೆಟೊ ಹಸಿರು ಬದನೆಕಾಯಿ ಹಸಿರು ಬದನೆಕಾಯಿ ಅಂತಾಳ ನಮ್ಮಮ್ಮ.
ಇದು ಮೆಣಸಿನ ಬೀಜ.
ಹ್ಮ್
ಚಿಲ್ಲಿ.
ಚಿಲ್ಲಿ ಇವರಪ್ಪ ಬೆಳಿತಿದ್ರು ಹಸಿಮೆಣ್ಸಿನ್ಕಾಯಿ. ಇವಾಗ ಏನ್ ಬೆಳಿತಾರೆ ಏನ್ ಬೆಳಿತಾರೆ ಮಮ್ಮಿ? ಬರೇ ಮೆಕ್ಕೆಜೋಳ. ಅವ್ರ ಊರಾಗ ಏನ್ ಬೆಳಿತಾರೆ ಅಂತಾನೆ ನಮ್ಮಮ್ಮಿಗೆ ಗೊತ್ತಿಲ್ಲ.
ಅದನ್ನಾರ ಕೆಳಗಿಟ್ಕೊಂಡ್ರ ಆತಲ್ಲ.
ಬೇಕು ಸದ್ಯಕ್ಕೆ ಸಾಕು, ಅದು ಸ್ವಲ್ಪ ಬೆಳ್ದಂಗೆಲ್ಲ ಮಣ್ಣು ಹಾಕ್ತೀನಿ. ಇಷ್ಟೇ ಈ ಥರ ಗ್ರೋ ಬ್ಯಾಗ್ಸಲ್ಲಿ ನಾವು ಗಿಡಗಳನ್ನ ಬೆಳೆಸ್ಬೋದು ಮನೆಯಲ್ಲೇ. ಆ್ಯಂಡ್ ಅದು ಡೈಲಿ ಸಸಿ ಬಂದಾಗೆಲ್ಲ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ, ನನ್ನ ಮುಂದಿನ ಲಾಗ್ಸಲ್ಲಿ. ಆ್ಯಂಡ್ ಈಗ ನಿಮಗೊಂದು ಡಿಟಾಕ್ಸ್ ಡ್ರಿಂಕ್ ಈಸಿಯಾಗಿ ಮನೆಯಲ್ಲೇ ಒಂದು ಹತ್ತು ಇಪ್ಪತ್ತು ರೂಪಾಯಿ ಖರ್ಚಲ್ಲಿ ಒಂದು ಡಿಟಾಕ್ಸ್ ಡ್ರಿಂಕ್ ಮಾಡೋದನ್ನ ತೋರಿಸ್ಕೊಡ್ತೀನಿ, ಬನ್ನಿ.
ಮೊದಲಿಗೆ ಈ ಒಂದು ಡಿಟಾಕ್ಸ್ ಡ್ರಿಂಕ್ ಅಥವಾ ಬೆಲ್ಲಿ ಫ್ಯಾಟ್ ಬರ್ನರ್ ಡ್ರಿಂಕ್ ಅಂತ ಏನಂತ ಕರಿತೀವಿ, ಇದಕ್ಕೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ ಶುಂಠಿ, ಜಿಂಜರ್ ಅಂತ ಏನಂತ ಕರಿತೀವಿ. ಅದನ್ನು ನಾವು ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡು ಅದು ಹಸಿ ಎಲ್ಲ ಹೋಗೋವರೆಗೂ ನಾವು ಒಣ ಬಟ್ಟೆಯಲ್ಲಿ ಒರೆಸ್ಕೋಬೇಕಾಗುತ್ತೆ. ಅದೆಲ್ಲ ಒರೆಸಿ ಆದಮೇಲೆ ನಾವು ಒಂದು ಜಾರಲ್ಲಿ ಈ ರೀತಿಯಾಗಿ ಒಂದು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ನಾವು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ಹದಿನೈದು ದಿನದವರೆಗೂ ನಾವು ಇಟ್ಕೊಂಡು ನಾವು ದಿನನಿತ್ಯ ಇದನ್ನು ಬಳಸ್ಬೋದು. ಇದನ್ನು ಮಾಡ್ಕೊಳ್ಳೋದು ತುಂಬಾ ಸಿಂಪಲ್. ನಾವು ಒಂದು ಗ್ಲಾಸ್ ಬಿಸಿನೀರನ್ನು ಕಾಯೋಕೆ ಇಟ್ಬಿಟ್ಟು ಆ ಒಂದು ಪೇಸ್ಟನ್ನು ಒಂದು ಗ್ಲಾಸ್ಗೆ ಒಂದು ಸ್ಪೂನಷ್ಟು ಹಾಕ್ಕೊಂಡು ನೀರು ಕಾದಿರೋ ನೀರನ್ನು ಹಾಕಿಬಿಟ್ಟು ನಿಮಗೆ ಬೇಕಾದರೆ ನಿಂಬೆ ರಸ ಅಥವಾ ನಿಮಗೆ ಅದು ಕಹಿ ಅನಿಸಿದರೆ ನೀವು ಜೇನುತುಪ್ಪನ ಕೂಡ ಮಿಕ್ಸ್ ಮಾಡಿಕೊಂಡು ಇದನ್ನು ಕುಡಿಬೋದು. ಈ ಒಂದು ಸಿಂಪಲ್ ಡ್ರಿಂಕ್, ಈ ಒಂದು ಶುಂಠಿ ನೀರು ನಮಗೆ ಹೇಗೆಲ್ಲ ಉಪಯೋಗ ಅಂತ ಹೇಳಿದ್ರೆ, ನಮ್ಮ ವೇಟ್ ಲಾಸ್ ಅಂದರೆ ನಮ್ಮ ತೂಕ ಇಳಿಕೆಗೆ ಮತ್ತು ನಮ್ಮ ಬೆಲ್ಲಿ ಫ್ಯಾಟ್ನ ಬರ್ನ್ ಮಾಡುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಹೆಲ್ತ್ಗೂ ತುಂಬಾ ಹೆಲ್ಪ್ ಮಾಡುತ್ತೆ, ನಮ್ಮ ರಕ್ತವನ್ನು ನ್ಯಾಚುರಲ್ ಆಗಿ ಶುದ್ಧ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಹಾರ್ಟ್ ಹೆಲ್ತ್ಗೂ ತುಂಬಾ ಒಳ್ಳೆಯದು ಈ ಒಂದು ಶುಂಠಿ ನೀರು. ಇದನ್ನು ನೀವು ಶೋಧಿಸಿ ಕೂಡ ಕುಡಿಬೋದು, ಅಥವಾ ನೀವು ಈ ರೀತಿ ಪೇಸ್ಟ್ ಅಲ್ಲದೆ ಅದನ್ನು ಗ್ರೇಟ್ ಮಾಡಿ ಅಂದರೆ ತುರಿದು ಕೂಡ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಬಳಸ್ಬೋದು.
ಆ್ಯಂಡ್ ನೋಡಿದ್ರಲ್ಲ, ಇಷ್ಟೇ ಈಸಿಯಾಗಿ ಆ್ಯಂಡ್ ಸಿಂಪಲಾಗಿ ಮನೆಯಲ್ಲೇ ಸಿಗುವಂಥ ಒಂದು ಶುಂಠಿಯಿಂದ ನಾವು ನಮ್ಮ ಬೆಲ್ಲಿ ಫ್ಯಾಟ್ ಅಂದರೆ ನಮ್ಮ ಹೊಟ್ಟೆಯ ಬೊಜ್ಜನ್ನು ಆರಾಮಾಗಿ ಕರಗಿಸ್ಬೋದು. ಆ್ಯಂಡ್ ಇದನ್ನು ನೀವು ಪ್ರತಿದಿನ ಖಾಲಿ ಹೊಟ್ಟೆಗೆ ತೊಗೊಂಡ್ರೆ ತುಂಬಾ ಒಳ್ಳೆಯದು. ಇದೊಂದು ಸಣ್ಣ ಲಾಗ್ ಆಗಿತ್ತು. ಆ್ಯಂಡ್ ಈ ಒಂದು ವಿಡಿಯೋ ಆ್ಯಂಡ್ ಈ ಒಂದು ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ರೆ thank you so much. And next ವಿಡಿಯೋದಲ್ಲಿ ಸಿಗ್ತೀನಿ. Until then, bye.